ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Spurthy, ನನ್ನ ಚೈನೀಸ್ ಹೆಸರು Kauna. ನನ್ನ ಲೈಫಲ್ಲಿ ಒಂದಿನ ಸೀರೀಸ್ಗೆ ಸ್ವಾಗತ. ಕರೆಂಟ್ಲಿ ಟೈಮ್ ಬಂದು 3:40. ನಾನು ಬ್ಯಾಡ್ಮಿಂಟನ್ ಆಡೋಕ್ಕೆ ಹೋಗಬೇಕು. ಬ್ಯಾಡ್ಮಿಂಟನ್ ಕೋರ್ಟ್ ಬಂದು ಕೂಡ್ಲು ಬ್ಯಾಡ್ಮಿಂಟನ್ ಸೆಂಟರ್ ಅಂತ. ನಮ್ಮ ಮನೆಯಿಂದ ಒಂದು ಗಾಡೀಲಿ ಹೋದರೆ 5-10 ನಿಮಿಷ ಅಷ್ಟೆ. ಆ್ಯಂಡ್ ನಾನು ಇವತ್ತು ಜಡೆ ಈ ಥರ ಹಾಕ್ಕೊಂಡಿದ್ದೀನಿ. ಮುಂದೆ ನೋಡಿ ಎಷ್ಟು ಬಾಂಡ್ಲಿ ಬಾಂಡ್ಲಿ ಥರ ಇದ್ದೀನಿ. ಇಲ್ಲಿ ತಬಲ ಆಡ್ಬೋದು, ಅಷ್ಟು ದೊಡ್ಡದಾಗಿದೆ ನಂದು. ಓಕೆ, ಆ್ಯಂಡ್ ಜಿಮ್ ಇವತ್ತು ಕ್ಲೋಸ್ ಇದೆ. ಅದೇ ಮೇನ್ ರೀಸನ್ ನಾನು ಬ್ಯಾಡ್ಮಿಂಟನ್ ಆಡೋಕ್ಕೆ ಹೋಗ್ತಿರೋದು. ಜಿಮ್ ಇದ್ದಿದ್ರೆ ಇವತ್ತು ಡೇ 4 ಆಗ್ತಿತ್ತು, ಬಟ್ ರೀಪ್ಲೇಸ್ ಮಾಡಿಬಿಟ್ಟು ಬ್ಯಾಡ್ಮಿಂಟನ್ ಹೋಗ್ತಾ ಇದ್ದೀನಿ. ಇದು ಒಂದು ಟೈಪ್ ಆಫ್ ಕಾರ್ಡಿಯೋ ವರ್ಕೌಟೇ. ಸಾಯಂಕಾಲ ಒಂದು Reception ಗೆ ಹೋಗಬೇಕು, ಅದು ನಮ್ಮ ಸ್ಕೂಲ್ ಮೇಟ್ದು. ಅಲ್ಲಿ ಹೋದ್ಮೇಲೆ ನನ್ನ ಓಲ್ಡ್ ಫ್ರೆಂಡ್ಸ್ನ, ಸ್ಕೂಲ್ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡ್ತೀನಿ. ಸೊ ಚೆನ್ನಾಗಿರುತ್ತೆ ಅನ್ಕೊತೀನಿ. ಇವಾಗ ಯಾವುದೇ ತಡ ಮಾಡ್ದಿರ ಬ್ಯಾಡ್ಮಿಂಟನ್ ಕೋರ್ಟ್ಗೆ ಬನ್ನಿ ಹೋಗೋಣ. ಇಲ್ಲಿರೋ ಕೂದಲಲ್ಲೇ ತುಂಬ ಧೂಳಿದೆ, ಅದಕ್ಕೆ ಮಾಸ್ಕ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ನಮ್ಮ ಗಾರ್ಡನಲ್ಲಿ ನನ್ನ ಅಳಿಯ ಮತ್ತು ನಮ್ಮಮ್ಮ ಏನೋ ಮಾಡ್ತಿದ್ದಾರೆ, ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಅಜ್ಜಿ ಮೊಮ್ಮಗ ಗಿಡಕ್ಕೆ ನೀರು ಹಾಕ್ತಿದ್ದಾರೆ. ನಮ್ಮಮ್ಮ ತಿನ್ನಿಸ್ತಿದ್ದಾರೆ, ಅವ್ನ ಗಿಡಕ್ಕೆ ನೀರು ಹಾಕ್ತಾ ಇದ್ದಾನೆ.
ಎತ್ಕೊ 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 ಎತ್ಕಾಡ್ ಪೋಸ್ತೆ ಜಲ್ದಿ.
ನೀನು ಏನು ಮಾಡ್ತಿದ್ಯಾ?
ನೀರು ಹಾಕ್ತಾ ಇದ್ದೀನಿ.
ನೀನೇನು ಮಾಡ್ತಿದ್ಯಾ? ನೀರು ಹಾಕ್ತಿದ್ಯಾ?
ಈಡೆ ಈತವಿ ಈಡೆ ಈತವ ಈತವಿ. ಅಸಲೇ ತಿನ್ನ ಸ್ಕೀರಲ್ಲಿ ತಿನ್ನಿಸಿದ್ರು.
ನಮ್ಮಮ್ಮ ನುಗ್ಗೆ ಸೊಪ್ಪು ತೋರಿಸು. ನಮ್ಮ ಮನೆಯಲ್ಲಿ ಇದು ಬನಾನಾ ಬಾಳೆಹಣ್ಣು ಇದು ಕೂಡ ಬಿಟ್ಟಿದೆ, ಇದು ತೋರಿಸು ಅಂತಿದ್ದಾರೆ.
ಏಯ್ ತೋರ್ಸಲ್ಲ. అసలే అది ఆరెంజ్ ಇದೆ చెప్పి ಆರೆಂಜ್ ಇದೆ.
ಅಲ್ಲೊಂದು ಮೂಸಂಬಿ ಗಿಡ ಇದೆ. ನಾನು ಗಾರ್ಡನ್ ಒಂದಿನ ಫ್ರೀ ಆಗಿತ್ಕೊಂಡು ನಿಮಗೆ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ನಂಗೆ ಲೇಟ್ ಆಗ್ತಿದೆ. ಇವಾಗ ಮದುವೆಗೆ ರೆಡಿ ಆಗಿದ್ದೀನಿ. ಇಲ್ಲಿ ನಮ್ಮ ಅಳಿಯ ನೋಡಿ ಹೇಗೆ ರೆಡಿ ಆಗಿದೆ ನೋಡಿ, ನಮ್ಮ ಅಳಿಯ ಮತ್ತು ನಮ್ಮ ಅಣ್ಣ, ಇಲ್ಲಿ ನಮ್ಮಮ್ಮ. ಆಟೋ ಬುಕ್ ಮಾಡಿದ್ದೀನಿ, ಬರ್ತಾ ಇದೆ. ಆ್ಯಕ್ಚುಲಿ ನಾನು ಕ್ಯಾಬಲ್ಲಿ ಹೋಗೋಣ ಅಂದ್ಕೊಂಡೆ, because ಕೂದಲೆಲ್ಲ ಕೆಟ್ಟೋಗುತ್ತೆ ಅಂತ. ಬಟ್ 3 ಕ್ಯಾಬ್ ಕ್ಯಾನ್ಸಲ್ ಆಯಿತು. ಸೊ ಇವಾಗ ಆಟೋನೇ ಬುಕ್ ಮಾಡಿಕೊಂಡೆ, ಯಾವುದೋ ಒಂದು ಬರಲಿ ಅಂತ. ನನ್ನ ಫ್ರೆಂಡ್ಸ್ ಆಲ್ರೆಡಿ ಅಲ್ಲಿ ಹೋಗ್ಬಿಟ್ಟು ರೀಚ್ ಆಗಿಬಿಟ್ಟಿದ್ದಾರೆ. ಈ ಕೂದಲು ಕೆಟ್ಟೋಗದೆ ಇದ್ದರೆ ಸಾಕು. ಸೊ ಇದು ರೀಸೆಂಟ್ಲಿ ನಾನೊಂದು ಪೋಸ್ಟ್ ಹಾಕಿದ್ದೆ, ಯೆಲ್ಲೋ ಕಲರ್ ಗೌನು, ಅದೇ ಗೌನ್ ಹಾಕಿದ್ದೀನಿ ಇವಾಗಲೂ ಕೂಡ. And hair style simple hair style ಮಾಡಿದ್ದೀನಿ, ಅಷ್ಟೊಂದು ಸ್ಪೆಷಲ್ ಹೇರ್ ಸ್ಟೈಲ್ ಏನು ಮಾಡೋಕ್ಕೆ ಹೋಗಿಲ್ಲ. ಆ್ಯಂಡ್ ಸಿಂಪಲ್ ಜ್ಯುವೆಲ್ರಿ ಇದು ಕೂಡ ಸೇಮ್ ಹಾಕಿದ್ದೆ ನಾನು. ಅಲ್ಲಿ ನಮ್ಮ ಅಣ್ಣ ನಮ್ಮ ಅಳಿಯನ್ನ ಭಯ ಇಕ್ಸ್ತಿದ್ದಾನೆ ಲಕ್ಕಿ ಹತ್ರ ಹೋಗ್ಬಿಟ್ಟು.
ముద్దు చేయమనరా నువ్వే ముద్దు చేయమను.
<laughs> ಓಕೆ, ಇಲ್ಲಿ ನನ್ನ ಫ್ರೆಂಡ್ಸ್, ನನ್ನ ಸ್ಕೂಲ್ ಮೇಟ್ಸ್, ಇವ್ರು ನನ್ನ ಕಸಿನ್ ಆಗ್ಬೇಕು. ತೋರ್ಸ್ಬಿಟ್ಟು ಝೂಮ್ ಹಾಕ್ಬಿಟ್ಟು ನಿಮ್ಮನ್ನ ಆ ಕಡೆ ಹೋಗಿರ್ತೀನಿ. ಇವನಂತೂ ನೋಡ್ತಾನೆ ಇಲ್ಲ. ಅಲ್ಲಿ ಸೋನಿಯಾ, ಸಿಂಧು, ತೇಜು, ರಶು, ಇಲ್ಲಿ ಪೃಥ್ವಿ, ಇಲ್ಲಿ ಸಾತ್ವಿಕ್, ಇಲ್ಲಿ ವೆಂಕಟೇಶ್, ಅಂಡ್ ಇಲ್ಲಿ ನಾನು. ರಾ వచ్చేట్లుంటారా? ಆಗಲ್ಲ ಹಂಗೆ. ಮನೆಗೆ ರೀಚ್ ಆದೆ, ಸ್ವಲ್ಪ ಲೇಟ್ ಆಯಿತು. ಸ್ವಲ್ಪ ಅಂದರೆ ಲೈಕ್ 11:30 ಆಗಿಬಿಡ್ತು. ಇದೇ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಇಷ್ಟು ಲೇಟು ಇಂಡಿಯಾದಲ್ಲಿ ಮನೆಗೆ ವಾಪಸ್ ಬಂದಿದ್ದು. ಚೈನಾದಲ್ಲಿ ನಿಮಗೆ ಗೊತ್ತು, ಒಂದು Vlog ಕೂಡ ಹಾಕಿದ್ದೀನಿ. ಮಧ್ಯರಾತ್ರಿ 2 o'clock 3 o'clock ಓಡಾಡಿಕೊಂಡು ಹಾಸ್ಪಿಟಲ್ ನೈಟ್ ಶಿಫ್ಟ್ ಇತ್ತಂತ ಹಾಸ್ಟೆಲ್ ರೂಮಿಂದ ಹಾಸ್ಪಿಟಲ್ಗೆ ಹೋಗಿದ್ದುಂಟು. ನಾನು ನಮ್ಮ ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ ಮತ್ತಿಬ್ಬರು ಫ್ರೆಂಡ್ಸ್ ಎಲ್ಲರಿಗೂ ನಾನು ಲೈವ್ ಲೊಕೇಶನ್ನ ಕಳಿಸ್ಬಿಟ್ಟಿದ್ದೆ. ಇವಾಗ ಈ ಮೇಕಪ್ನ ತೆಗಿಬೇಕು, ಫ್ರೆಶ್ ಅಪ್ ಆಗಿಬಿಟ್ಟು ಮಲಗಬೇಕು. ನಾಳೆ ಒಂದು Beegara oota ಇದೆ ಆ್ಯಂಡ್ ಅಲ್ಲಿಗೂ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ನೋಡ್ತೀನಿ Vlog ಹೇಗೆ ನಡೆಯುತ್ತೆ ಅಂತ. ಗುಡ್ ಆಫ್ಟರ್ನೂನ್ ಎಲ್ರಿಗೂ. ಇವತ್ತು ಭಾನುವಾರ ಆ್ಯಂಡ್ ಬೀಗ್ರೂಟಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇದು ಬಂದು ಹುಲಿಮಂಗಲ ಹತ್ರ ಬರುತ್ತೆ ಅನ್ಕೊತೀನಿ Beegara oota. ಮನೇಲಿ ಎಲ್ಲರೂ ಹೋಗ್ತಿದ್ದೀವಿ ಬೀಗ್ರೂಟಕ್ಕೆ. ಬೀಗ್ರೂಟಕ್ಕೆ ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ನಮ್ಮ ಅಳಿಯ, ನಮ್ಮಮ್ಮ ಅಲ್ಲಿ ಎಲ್ಲರೂ ಇದ್ದಾರೆ. ಅಲ್ಲಿ ಫೌಂಟೇನ್ ಇದೆ, ಅಲ್ಲಿ ಆ ಕಡೆ ಅಲ್ಲಿ Beegara oota ನಡೀತಿರೋದು ಅನ್ಕೊಂತೀನಿ. ಆ್ಯಕ್ಚುಲಿ ಈ ಜಾಗ ತುಂಬಾ ಚೆನ್ನಾಗಿದೆ, ನೋಡ್ಬೋದು ಹೇಗಿದೆ ಅಂತ. ಆ ಕಡೆ ಈ ಕಡೆ ಫೌಂಟೇನ್, ಇಲ್ಲಿ ಇದು ರೂಫ್ ಇದೆ, ಇಲ್ಲಿ ಫ್ಲವರ್ಸ್ ಇದೆ, ಚೆನ್ನಾಗಿದೆ ತುಂಬ. ಮಂಟಪ ಥರ ಇದೆ, ಗೊತ್ತಿಲ್ಲ ಇದು ಮದುವೆಗೆ ಅನ್ಕೊಂತೀನಿ, ಆಮೇಲೆ ಹೋಗ್ಬಿಟ್ಟು ನೋಡ್ತೀನಿ. ಬಟ್ ಇವಾಗ ಹೊಟ್ಟೆ ಹಸಿತಾ ಇದೆ ಎಲ್ಲರಿಗೂ, ಸೊ ಹೋಗ್ಬಿಟ್ಟು ಊಟ ಮಾಡ್ತೀವಿ. Tell that once again.
Your marriage will do here only.
Let's see. Depends on her.
ಎಷ್ಟು ನಿಧಾನವಾಗಿ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಬರ್ತಿದ್ದಾನೆ ಇವನು,
Meet up, I'll be with him. I can't with peaceful always. You guys sit and eat.
ನೋಡಿ ಹೆಂಗ್ ಬರ್ತಿದ್ದಾನೆ ಅಂತ. ಓಹೋ, ನಾವೆಲ್ಲೋ ಟ್ರಿಪ್ ಬಂದಿದ್ದೀವಿ ಅಂತ ರೂಮ್ ಎಲ್ಲಿ ಅಂತ ಕೇಳ್ತಿದ್ದಾನೆ ಇವನು.
No one.
ದೇವರೂಟ ಮನೆಯಲ್ಲಿ ಬಾಡೂಟ.
ಹಾಂ <laughs> ಅಮ್ಮ ಇಲ್ಲಿ ಫ್ರೂಟ್ ಸಲಾಡ್ ತಿಂತಾ ಇದ್ದಾರೆ. ನಾನು ಗುಲ್ಕನ್ ಫ್ಲೇವರ್ ಐಸ್ ಕ್ರೀಮ್ ತೊಗೊಂಡಿದ್ದೀನಿ.
ಇಲ್ಲಿ ಗ್ರೌಂಡ್ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಇದನ್ನ ಮದುವೆಗೆ, Reception ಗೆ, ಈ ಥರ ಫಂಕ್ಷನ್ಸ್ಗೆ ರೆಂಟ್ ಕೊಡ್ಬೋದು ಅಂತೆ. ಆ್ಯಂಡ್ ಇಲ್ಲಿ ವಾಶ್ರೂಮ್ಸ್ ಇದೆ. ನಮ್ಮ ಅತ್ತಿಗೆ ವಾಶ್ರೂಮ್ ಕೂಡ ಚೆನ್ನಾಗಿದೆ, ಹೋಗಿ ನೋಡಿ ಅಂತ ಹೇಳ್ತಿದ್ರು. ಇದು ಮಂಟಪ ಥರ ಇನ್ನೂ ರೆಡಿ ಮಾಡ್ತಾ ಇದ್ದಾರೆ, ಫುಲ್ ಫಿನಿಶ್ ಆಗಿಲ್ಲ. ಮದುವೆ, Reception ಇಲ್ಲ ಏನಾದರೂ ಫಂಕ್ಷನ್ ಮಾಡೋಕ್ಕೆ ರಿಚ್ ರಾಯಲ್ ವೈಬ್ಸ್ ಕೊಡ್ತಿದೆ. ನಾನು ಒಳಗಡೆ ತೋರಿಸ್ತೀನಿ. ಇದೆಲ್ಲ ಮಾರ್ಬಲ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಕಂಬ ಬಂದ್ಬಿಟ್ಟು POP ಹಾಕಿದ್ದಾರೆ. ಇದು ಡೊಳ್ಳಿದೆ ಒಳಗಡೆ ನೋಡಿದ್ರೆ ನೋಡಿ, ಈ ಥರ ಡೊಳ್ಳಿದೆ. ಡ್ರೀಮ್ Wedding ಅಂದರೆ ಇಲ್ಲ ಆಗೋದು, ಈ ಥರ ಜಾಗದಲ್ಲಿ ಹಾಕಬೇಕು, because ಎಷ್ಟು ಚೆನ್ನಾಗಿದೆ. ಲೈಟಿಂಗ್ಸ್ ನೋಡಿ, ಒಂದೊಂದು ಕಡೆನೂ ಎಷ್ಟು ಚೆನ್ನಾಗಿರೋ ಶ್ಯಾಂಡಲಿಯರ್ಸ್ ಹಾಕಿದ್ದಾರೆ, ದೊಡ್ಡ ಶ್ಯಾಂಡಲಿಯರ್ಸ್. ಅಯ್ಯೋ ಅಯ್ಯೋ, ನಾ ಬಟ್ಟೆ ಪ್ಲೇಸ್. ಅಯ್ಯೋ, ಇವನು ಅದೇನೋ ಬಾಲ್ಕನಿಗೆ ಹೋಗ್ಬೇಕಂತೆ. ಅತ್ತೆ ಅಳಿಯ, ಅತ್ತೆ ಅಳಿಯ. బిడ్డా, నువ్వంటే నాకు చాలా ఇష్టము.
నాకు నువ్వంటే చాలా ఇష్టం.
ఇక్కడ చూసుకొని చెప్పు. ನೀನಂದರೆ ನಂಗೆ ತುಂಬ ಇಷ್ಟ ಅಂದರೆ ಅವ್ನು ನಿಂತ್ಕೊಂಡು ನನಗೂ ನೀನಂದರೆ ತುಂಬ ಇಷ್ಟ ಅಂತ ಹೇಳ್ತಾನೆ. ಇದು ನಮ್ಮ ಡೈಲಾಗ್ ಇದು.
ಈ ವಿಡಿಯೋ ಇಲ್ಲಿಗೆ ಮುಗಿತಾ ಬಂತು. ಇವತ್ತಿನ Vlog ಸ್ವಲ್ಪ ಶಾರ್ಟ್ ಆಯಿತು ಅಂತ ಅನಿಸ್ತು. ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಇದೇ ಥರ ಕಂಟೆಂಟ್ ಇನ್ನೂ ನೋಡ್ತಾ ಇರಬೇಕು ಅಂದರೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಾನು ನಿಮ್ಮನ್ನು ಇನ್ನೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸೈಚಿಯಾನ್.
తినేసిండవు బాగా, పారకు కూడా అవుతలే నీకు, నడిసేకి కూడా అవుతలే.